ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಿ ಗಣೇಶನ ಮೂರ್ತಿಗಳು. ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ವಿಘ್ನೇಶ್ವರನ ಮೂರ್ತಿಗಳ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಿಗೆ ಹೋಗಿದ್ದೇವೆ. ಆ ಒಂದು ಯೂನಿಟ್ ಬಂದು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು YN ಹೊಸಕೋಟೆಯ ಹೋಬಳಿಯಲ್ಲಿ ಬರುವಂತಹ ಗಂಗಾಸಾಗರಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಇನ್ನೂ ಕೆಲವು ಪೇಂಟಿಂಗ್ಗೆ ಪೆಂಡಿಂಗ್ ಇದ್ದು ಸ್ನೇಹಿತರೆ. ಹಾಗಾಗಿ ಕೆಲವೊಂದು ವಿಡಿಯೋಗಳು ವೈಟಲ್ಲಿದ್ವು. ಈಗ ಎಲ್ಲನೂ ಪೇಂಟಿಂಗ್ ಆಗಿ ಗ್ರಾಹಕರಿಗೆ ಕೊಡುವಂತಹ ಸಂದರ್ಭದಲ್ಲಿ ಈಗೆಲ್ಲ ರೆಡಿಯಾಗಿದ್ದಾವೆ ಸ್ನೇಹಿತರೆ. ಆ ಒಂದು ವಿಡಿಯೋಗಳನ್ನು ನಿಮ್ಮ ಫೋಟೋ ಇಮೇಜ್ ಮೂಲಕ ನಿಮ್ಮ ಹತ್ರ ಹಂಚ್ಕೊತೀನಿ. ಯಾಕಂದರೆ ಆ ಒಂದು ವಿಡಿಯೋದಲ್ಲಿ ಕೆಲವೊಂದು ಬುಕ್ಕಿಂಗ್ ಆಗಿರುವಂತಹ ಗಣಪತಿಗಳನ್ನು ತೋರಿಸಿದ್ದೆ, ಬುಕ್ಕಿಂಗ್ ಆಗದೇ ಇರುವಂತಹ ಗಣೇಶನ ಮೂರ್ತಿಗಳನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೆ. ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ, ಬುಕ್ಕಿಂಗ್ ಆಗದೇ ಇರುವಂತಹ ಗಣಪತಿಗಳನ್ನು ಹಾಗೂ ಈ ಒಂದು ಕುಸುರಿ ಕೆಲಸಗಳನ್ನು ಪೆಂಡಿಂಗ್ ಇದ್ದಂತಹ ಗಣೇಶ ಮೂರ್ತಿಗಳನ್ನು ಉತ್ತಮವಾಗಿ ಪೇಂಟಿಂಗ್ ಆಗಿದೆ. ಈಗ ಗ್ರಾಹಕರಿಗೆ ಕೊಡಲು ಸಿದ್ಧವಿರುವಂತಹ ಗಣಪತಿ ಫೋಟೋಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಗಣಪತಿ ಬೇಕು ಎನ್ನೋರು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿದಂತಹ ಒಂದು ಫೋಟೋನ ಅಲ್ಲಿನ ಒಂದು ಮ್ಯಾನುಫ್ಯಾಕ್ಚರಿಗೆ ತೋರಿಸಿದರೆ ನಿಮಗೆ ಸುಮಾರು ಡಿಸ್ಕೌಂಟ್ ಸಿಗುವಂತಹ ವ್ಯವಸ್ಥೆ ನಮ್ಮ ಯೂಟ್ಯೂಬ್ ಚಾನಲಿಂದ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಸೊ ಹಾಗಾಗಿ ಯಾರಿಗೆಲ್ಲ ಗಣಪತಿ ಮೂರ್ತಿಗಳನ್ನು, ಗಣೇಶನ ಮೂರ್ತಿಗಳನ್ನು ಬೇಕು ಎಂದು ಹುಡುಕ್ತಿರುವಂತಹ ಎಲ್ಲ ನನ್ನ ಹಿಂದೂ ಬಾಂಧವರಿಗೆ ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಎಂಬುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಗಣೇಶ ಕೂರಿಸುವಂತಹ ಸಂದರ್ಭದಲ್ಲಿ ಎಲ್ಲೂ ಸಿಗದೆ ಪರದಾಡಿರುವಂತಹ ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರುಗಳನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಹಾಗಾಗಿ ಒಂದು ವಾರಗಳ ಮುಂಚಿತವಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಸ್ನೇಹಿತರೆ, ಯಾರಿಗೆಲ್ಲ ಗಣಪತಿ ಮೂರ್ತಿಗಳು ಬೇಕೆನ್ನೋರು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.